Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ಎಳ್ಳಿಕಾಯಿ chitranna ಮಾಡ್ತಾ ಇದ್ದೀನಿ. ಬೇಗನೆ ಮಾಡ್ಕೊಬೋದು. ಇವತ್ತು ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ಎಳ್ಳಿಕಾಯಿ chitranna ಮಾಡ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂದ್ಬಿಟ್ಟು. ಬೇಗನೆ ಮಾಡ್ಕೊಬೋದು. ಎಳ್ಳಿಕಾಯಿ ಅಂದರೆ ತುಂಬ ಒಳ್ಳೆಯದು ದೇಹಕ್ಕೆ. ಅದಕ್ಕೋಸ್ಕರ ವಾರಕ್ಕೂ ಹದಿನೈದು ದಿವ್ಸಕ್ಕೊಂದ್ಸಲ ಮಾಡ್ಕೊತಿದ್ರೆ ಆ ಸೀಸನ್ ಬರುತ್ತೆ, ಆ ಥರ ಟೈಮಲ್ಲಿ ಮಾಡ್ಕೊಂಡು ತಿನ್ಬೋದು. ಬನ್ನಿ ಬೇಗ ತೋರಿಸ್ತೀನಿ ಯಾವ ಥರ ಮಾಡೋದು ಅಂದ್ಬಿಟ್ಟು.
ಎಳ್ಳಿಕಾಯಿ ಚಿತ್ರಾನ್ನಕ್ಕೆ ನಾನು ಒಂದು ಎಳ್ಳಿಕಾಯಿ ಅಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಬೇಕಾಗಿದ್ದರೆ ಎರಡು ಹಾಕ್ಕೊಬೋದು. ತುಂಬ ಹುಳಿ ಬೇಕಂದರೆ ಎರಡು ಹಾಕ್ಕೊಬೋದು. ನಾನು ಒಂದು ಎಳ್ಳಿಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ನಮ್ಗೆ ಇಷ್ಟೇ ಸಾಕು, ಜಾಸ್ತಿ ಏನು ಬೇಕಾಗಿರಲ್ಲ. ಬೇಗನೆ ಮಾಡ್ಕೊಬೋದು. ಬಾಣಲಿಯಲ್ಲಿ ಒಂದು ನಾಲ್ಕೈದರಿಂದ ಐದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಕಡಲೆ ಬೀಜ ಫಸ್ಟು ಕಡಲೆ ಬೀಜ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಕ್ರಿಸ್ಪಿಯಾಗಿರತ್ತೆ ಫಸ್ಟ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ. ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಸಾಸಿವೆ ಇಷ್ಟು ಹಾಕ್ಕೊಂಡು ಕೆಂಪು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ನಾನು ಬೇರೆ ಏನು ಆ್ಯಡ್ ಮಾಡ್ತಾಯಿಲ್ಲ. ಹಸಿಮೆಣ್ಸಿನ್ಕಾಯಿ ಕ ಹಸಿಮೆಣ್ಸಿನ್ಕಾಯಿ ಕರ್ಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಆದ್ಮೇ ಆದಮೇಲೆ ನಾನು ಒಂದು ನಾಲ್ಕೈದಷ್ಟು ಒಣಗಿದ ಮೆಣಸಿನ್ಕಾಯಿ, ಕೆಂಪು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಒಂದು ಸ್ವಲ್ಪ ಅರಿಶಿನ ಎಷ್ಟು ಬೇಕೋ ಅಷ್ಟು, ಕಾಲು ಚಮಚ ಅಷ್ಟು ಹಾಕ್ಕೊತಾ ಇದ್ದೀವಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡಿ ಉಪ್ಪು ಹಾಕ್ಕೊತಾ ಇದ್ದೀವಿ. chitranna ದ gojju ರೆಡಿ ಆಗೈತೆ. ನಾನು ಅನ್ನ ರೈಸು ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ರೈಸ್ ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ನಾನು ಎಳ್ಳಿಕಾಯಿ ಅಂದರೆ ಎಳ್ಳಿಕಾಯಿ ಜ್ಯೂಸು ನಾನು ಫಸ್ಟೇ ಹಾಕ್ಕೊತಾ ಇಲ್ಲ, ಲಾಸ್ಟಲ್ಲಿ ಹಾಕ್ಕೊತೀವಿ. ಅದು ಕಹಿ ಅಂಶ ಬರೋಲ್ಲ, ಅದಕ್ಕೋಸ್ಕರ ಅನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕಷ್ಟು. ನಾನು ಇವಾಗ ಎಳ್ಳಿಕಾಯಿ ಹಾಕ್ಕೊತಾ ಇದ್ದೀವಿ. ಚ ಫ್ಲೇವರು ಚೆನ್ನಾಗಿರತ್ತೆ ಲಾಸ್ಟಲ್ಲಿ ಹಾಕ್ಕೊಂಡ್ರೆ. ನಾವು ನಾರ್ಮಲ್ ಗೊಜ್ಜು ಮಾಡ್ತೀವಲ್ವ, ಆ ಟೈಮಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ಕಹಿ ಅಂಶ ಬರುತ್ತೆ, ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡ್ರೆ ಆಗುತ್ತೆ. ಸ್ವಲ್ಪ ಹುಳಿ ಜಾಸ್ತಿ ಇದ್ರೂ ಚೆನ್ನಾಗಿರತ್ತೆ ಹುಣ್ಸೆ chitranna ಅನ್ನೋದು. ಇವಾಗ ಎಳ್ಳಿಕಾಯಿ chitranna ಕಲಿಸ್ಕೊಂಡ್ರೆ ರೆಡಿ ಆಗುತ್ತೆ. ಇವಾಗ ಕೊತ್ತಂಬರಿ ಆ್ಯಡ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಹಸಿ ಕೊತ್ತಂಬರಿ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರತ್ತೆ. ನಾನು ಅರ್ಧ ಗೊಜ್ಜಿಗೆ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಅನ್ನ ಕಲಸೋವಾಗ ಹಾಕ್ಕೊಂಡಿದ್ದೀವಿ. ಇವಾಗ ಕಲಿಸ್ಕೊಳ್ಳೋಣ. ಕ್ಲೀನಾಗಿ ಕಲಿಸ್ಕೊಂಡು chitranna ತಿನ್ನೋಣ, ತುಂಬ ಚೆನ್ನಾಗಿರತ್ತೆ. ವಾರಕ್ಕೆ ಹದಿನೈದು ದಿವ್ಸಕ್ಕೆ ಒಂದ್ಸಲ ಮಾಡ್ಕೊಳ್ಳಿ ಸೀಸನ್ ಇದ್ದರೆ. ಇಲ್ಲ ಅಂದರೆ ನೀವು ಎಳ್ಳಿಕಾಯಿ ಉಪ್ಪಿನಕಾಯಿ ಮಾಡಿಕೊಂಡು ಅದನ್ನು ತಿನ್ಬೋದು, ತುಂಬ ಒಳ್ಳೆಯದು. ಹತ್ತು ನಿಮಿಷಕ್ಕೆಲ್ಲ ಬೇಗ ಮಾಡಿಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿರತ್ತೆ. ಅದು ಇದಕ್ಕೆ ಚಿತ್ರಾನ್ನಕ್ಕೆ ಚಟ್ನಿ ಮಾಡ್ಕೊಂಡ್ರೂ ಕಾಂಬಿನೇಷನ್ ಚೆನ್ನಾಗಿರತ್ತೆ. ದಿಢೀರಾಗಿ heralekai chitranna ರೆಡಿ ಆಗೈತೆ. ನೀವು ಒಂದ್ಸಲ ಟ್ರೈ ಮಾಡಿ ನನ್ನ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಇರತ್ತೆ ಅನ್ನೋದು. ಇವಾಗ ರಾತ್ರಿಗೆ ಊಟಕ್ಕೆ ಅಂದ್ಬಿಟ್ಟು chitranna ಮಾಡಿದ್ದೆ, ಇವಾಗ ಊಟ ಮಾಡಬೇಕು.
ಇವತ್ತು ರಾತ್ರಿ ಊಟಕ್ಕೆ heralekai chitranna ರೆಡಿ ಆಗೈತೆ. ಬನ್ನಿ ಟಿಫನ್ ಊಟ ಮಾಡೋಣ, ಯಾವ ಥರ ಇರತ್ತೆ ಅಂದ್ಬಿಟ್ಟು ಹೇಳ್ತೀನಿ.
ರಾತ್ರಿ ಹೊತ್ತು ಡಿನ್ನರ್ಗೆ heralekai chitranna ಇಲ್ಲಾಂದರೆ ಲೆಮನ್ chitranna ಜಾಸ್ತಿ ಮಾಡೋದಂದರೆ ಹುಣ್ಸೆಹಣ್ಣು chitranna ಮಾಡ್ತೀವಿ, ಟರ್ಮರಿಕ್ chitranna. ನನ್ನ ಮಗನಿಗೆ ತುಂಬ ಇಷ್ಟ ಟರ್ಮರಿಕ್ chitranna ಅಂದರೆ, ಸ್ವಲ್ಪ ಅದೇ ಜಾಸ್ತಿ ಮಾಡ್ತೀವಿ. ಇವತ್ತು ಎಳ್ಳಿಕಾಯಿ ಇತ್ತಲ್ ಎಳ್ಳಿಕಾಯಿ ಇತ್ತಲ್ವ, ಅದಕ್ಕೋಸ್ಕರ heralekai chitranna ಮಾಡಿದ್ದೀವಿ. ಇನ್ನೇನು ಎಲ್ಲರಿಗೂ ಇಕ್ಕೊಟ್ಟಿದ್ದೀವಿ. ಬಿಸಿ ಬಿಸಿ ಕಲಸಿದ ತಕ್ಷಣ ತಿಂದರೆ ತುಂಬ ಚೆನ್ನಾಗಿರತ್ತೆ. ಆದಮೇಲೆ ಬೇಕಾಗಿದ್ರೆ ಬಿಸಿ ಮಾಡ್ಕೊಂಡು ತಿನ್ಬೋದು. ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಿರಿ, ಟೇಸ್ಟಾಗಿರತ್ತೆ.
ಯಾಕೆ ಮತ್ತೆ ತಿನ್ಮಾ.
ತಿಂತಾ ಇದ್ದೀನಲ್ವಾ, ಇನ್ನು ಹೆಂಗೆ ತಿನ್
ಹ್ಞೂ, ತಿನ್ನು. ನಾಷ್ಟ ಮಾಡ್ದಾ?
ಮಾಡ್ತೇನೆ, ತಿಂತಾ ಇದ್ದೀನಲ್ವಾ ನಾಷ್ಟಾನೆ chitranna. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you for watching ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.